ಓಂ ಶಕ್ತಿ ನಮಸ್ಕಾರಗಳು. ನಮ್ಮ MASM Karnataka ವತಿಯಿಂದ ಅಯೋಧ್ಯೆ ಕಾಶಿ ಯಾತ್ರೆ ಮಾಡಿಸ್ತಿದ್ದಾರೆ. ಪ್ರತಿಯೊಂದು ಪೂಜಾ ಮಂಡಳಿಗಳನ್ನು ಸೇಫ್ ಆಗಿ ಕರ್ಕೊಬಂದು ಕರ್ಕೊಂಡು ಹೋಗ್ತಿದ್ದಾರೆ. ಊಟದ ಸೌಕರ್ಯ ಆಗಲಿ, ಆರೋಗ್ಯ ರೀತಿ ಆಗಲಿ, ಮತ್ತು ನೀರು ಟ್ರೈನಲ್ಲಾಗಲಿ ಪ್ರತಿಯೊಂದು ಸ್ವಚ್ಛವಾಗಿ ನೀಟಾಗಿ ಅನುಕೂಲಗಳು ಮಾಡಿಕೊಟ್ಟವ್ರೆ. ನಾವು ಒಳ್ಳೆ ರೀತಿಯ ಎಲ್ಲ ದೇವ್ರ ದರ್ಶನಗಳು ಮಾಡಿದ್ದೀವಿ. ನಮ್ಮ ಪೂಜಾ ಮಂಡಳಿ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಉದಯ ಅಣ್ಣವರಿಗೆ ಓಂ ಶಕ್ತಿ.
ಓಂ ಶಕ್ತಿ ಆದಿ ಪರಾಶಕ್ತಿ. ತುಂಬಾ ಧನ್ಯವಾದ ಹೇಳಬೇಕು. ಓಂ ಶಕ್ತಿ ಅಮ್ಮ ಕೊಟ್ಟ ಭಿಕ್ಷೆ ಅಂತ ತಿಳ್ಕೋಬೇಕು. ನಿಜವಾಗ್ಲೂ ನೆನ್ಕೋಬೇಕು ಇದನ್ನ.
ನಾವು ಅನ್ಕೊಂಡಿರ್ಲಿಲ್ಲ ಈ ಯಾತ್ರೆ ಬಗ್ಗೆ.
ನಾವು ಈ ತರ ಯಾತ್ರೆ ಬರ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತದೆ.
ಕಲ್ಪಿಸ್ಕೊಟ್ಟ ಉದಯ ಅಣ್ಣವ್ರಿಗೂ ಹೃದಯಪೂರ್ವಕ ಧನ್ಯವಾದ.
ತುಂಬಾ ಈ ತರ ವ್ಯವಸ್ಥೆ ನಡೆಸಿರೋದು ತುಂಬಾ ಖುಷಿ ಆಯ್ತೈತೆ. ತುಂಬಾ ಧನ್ಯವಾದಗಳು. ಓಂ ಶಕ್ತಿ ಆದಿ ಪರಾಶಕ್ತಿ.
ಅಂತ ಇಡೀ ಪ್ರಥಮ ಬಾರಿಗೆ ದಕ್ಷಿಣ ಕರ್ನಾಟಕದಲ್ಲಿ ಅಯೋಧ್ಯೆ ಕಾಶಿ ಯಾತ್ರೆ ನಮ್ಮ MASM Karnataka ಪರವಾಗಿ 1600 ಜನ, 1600 ಪೀಪಲ್, 1600 ಜನನ ಕರ್ಕೊಬಂದು ಇಡೀ ರೆಕಾರ್ಡ್, ಗಿನ್ನಿಸ್ ರೆಕಾರ್ಡ್ ಮಾಡಿಬಿಟ್ಟಿದ್ದಾರೆ.
ಓಂ ಶಕ್ತಿ.
ಪ್ರತಿಯೊಂದು ಸೌಕರ್ಯದಿಂದ ಊಟದ ವ್ಯವಸ್ಥೆ ಆಗಲಿ, ಅಯೋಧ್ಯದಲ್ಲಿ ಆಗಲಿ, ಮತ್ತು ಉದಾಸೀನ ಮಠದಲ್ಲಿ ನಮಗೆ ಇರಕ್ಕೆ ಉಳ್ಕೊಳ್ಳೋಕೆ ಜಾಗ ಮಾಡಿಕೊಟ್ಟು, ಮತ್ತು ಕಾಶಿಯಲ್ಲಿ ಜಂಗಮ ಮಠದಲ್ಲಿ ಉಳ್ಕೊಳ್ಳೋಕೆ ಜಾಗ ಮಾಡಿಕೊಟ್ಟು, ಮತ್ತು ಕಾಶಿ ಪ್ರವಾಸ ಮಾಡಿ ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ.
ದೇವ್ರ ದರ್ಶನ ಮಾಡಿಸಿದ್ರು.
ದೇವ್ರ ದರ್ಶನ ಮಾಡಿಸಿ ನಮ್ಮ MASM Karnataka ಮತ್ತು ಮೇಲ್ಮರುವತ್ತು ಓಂ ಶಕ್ತಿ ಅರುಳ್ಮಿಗು ಬಂಗಾರ ಅಡಿಗಿಲ ಅಮ್ಮ ಅವರ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಂತೆ ನಮ್ಮ MASM Karnataka ಅವರು ತುಂಬ ಒಳ್ಳೆ ರೆಕಾರ್ಡ್ ಮಾಡಿಬಿಟ್ಟಿದ್ದಾರೆ. ಇಡೀ ಯಾರು ಮುಂದೆ ಮಾಡೋಕ್ಕೂ ಆಗೋದಿಲ್ಲ. ತುಂಬ ತುಂಬ ಎಲ್ಲರಿಗೂ, ಎಲ್ಲ ಭಕ್ತಾದಿಗಳಿಗೂ ತುಂಬ ಸಂತೋಷವಾಗಿದೆ.
ಮಾಡು ಇಲ್ಲ, ಮುಂದೆ ಯಾರು ಮಾಡು ಇಲ್ಲ.
ಎಲ್ಲ ವಯಸ್ಸಾದವ್ರು ಬಂದಿದ್ದಾರೆ. ಪ್ರತಿಯೊಂದು ಡಾಕ್ಟ್ರು ಇದ್ದಾರೆ ಟ್ರೈನಲ್ಲಿ, ಎಲ್ಲ ಸೌಕರ್ಯಗಳು ಮಾಡಿಕೊಟ್ಟಿದ್ದಾರೆ ಪ್ರತಿಯೊಂದು.
ಸೌಕರ್ಯ, ಸ್ವಚ್ಛತೆಯನ್ನು ನೀಟಾಗಿ ಕಾಪಾಡಿದ್ದಾರೆ.
ಮತ್ತು ಅವರು ವಾಲಂಟಿಯರ್ಸ್ ಆಗಲಿ, ಟೀಮ್ ಆಗಲಿ, ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ ಸರ್ವಿಸ್ ಕೊಟ್ಟವ್ರೆ.
ಎಲ್ಲರಿಗೂ ತುಂಬ ಸರ್ವಿಸ್ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ಸಂತೋಷ ಆಗಿದೆ.
ಪೂಜಾ ಮಂಡಳಿ ವತಿಯಿಂದ
ಜೀವಂತ ಇರೋವರೆಗೂ ನೆನ್ಸ್ಕೋತವೆ. ಮತ್ತು ಎಲ್ಲ ನಮ್ಮ ಓಂ ಶಕ್ತಿ ಪೂಜಾ ಮಂಡಳಿ ಕಡೆಯಿಂದ ಅವ್ರಿಗೆ ಹೃದಯಪೂರ್ವವಾಗಿ ಧನ್ಯವಾದಗಳು.
ಹೃದಯಪೂರ್ವವಾಗಿ
ನಮ್ಮ ಉದಯ ಶಕ್ತಿಗಾಗಲಿ, ರಾಜ್ಗೋಪಾಲ್ ಶಕ್ತಿಗಾಗಲಿ, ಇದೇ ಓಲ್ಡ್ MASM team ಮತ್ತು ಎಲ್ಲ ಓಂ ಶಕ್ತಿ ಮಂಡಳಿ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು.
ಪ್ರತಿಯೊಂದು ಶಕ್ತಿಗಳಿಗೂ
Thank you so much.
Om Shakti
Om Shakti ಇಡೀ ರೆಕಾರ್ಡು ಯಾರು ಮಾಡೋಕ್ಕಾಗಲ್ಲ. ರೆಕಾರ್ಡು ಗಿನ್ನಿಸ್ ರೆಕಾರ್ಡಲ್ಲಿ 1600 ಜನ ಫ್ರೀ ಫ್ರೀ ₹1 ತಗೊಳ್ದೆ ಫ್ರೀಯಾಗಿ ಕರ್ಕೊಂಡೋಗಿ ಊಟ ವ್ಯವಸ್ಥೆ, ಉಳ್ಕೊಳ್ಳೋಕ್ಕೆ ಮತ್ತು ದೇವ್ರ ದರ್ಶನ ಎಲ್ಲ ಒಂದು ನಮ್ಮ RSS ಕಾರ್ಯಕರ್ತರಿಗೂ, RSS ಕಾರ್ಯಕರ್ತರು ಹತ್ತತ್ರ ಒಂದು 93 ಜನ ಬಂದು ಅವರು ವಾಲಂಟಿಯರ್ ಸರ್ವಿಸ್ ಮಾಡ್ತಾ ಇದ್ದಾರೆ.
ಆರೋಗ್ಯ ಪ್ರತಿಯೊಂದು ಸೌಕರ್ಯ ಕಲ್ಪಿಸಿಕೊಟ್ಟಿರುವ
ನಮ್ಮ RSS ಅವ್ರಿಗೂ ತುಂಬ ಧನ್ಯವಾದಗಳು.
ಅವ್ರಿಗೂ ತುಂಬಾ ಹೃದಯ
ಅವರೇ ಸ್ವಂತವಾಗಿ ಬಂದು ನಮಗೆ ವಾಲಂಟಿಯರ್ ಸರ್ವಿಸ್ ಮಾಡ್ತಾ ಇದ್ದಾರೆ. RSS team Nitin ಆಗಲಿ, ತುಂಬ ಎಲ್ಲ ನಮ್ಮ ಗಿರೀಶ್ ಶಕ್ತಿ ಆಗಲಿ, ಸುರೇಶ್ ಶಕ್ತಿ ಆಗಲಿ, ಆಲ್ ಟೀಮ್ ಮೆಂಬರ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು.
ದಿವಾಕರನ
ದಿವಾಕರಣ್ಣ ಅವ್ರ ಮತ್ತು ಅವ್ರ ಟೀಮ್ ಮೆಂಬರ್ಸು ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ.
ಒಬ್ಬೊಬ್ರನ್ನ ಮರಿಬಾರ್ದಲ್ವಾ?
ಅವ್ರ ಸರ್ವಿಸ್ ನೋಡಿ ತುಂಬ ಧನ್ಯವಾದಗಳು. Thank you, thank you so much, thank you.